Hi friends, welcome back to Mani Shreyas Vlogs Kannada. Friends, ಇವತ್ತು ಮನೆಯವರೆಲ್ಲ ಸೇರಿ ಮಾಳುಗೆ ಕಳಪೆ ಪಟ್ಟನ ಕೊಟ್ಟಿರೋದಂತೂ ಖಡಾಖಂಡಿತ ಸತ್ಯ. ಮಾಳು ಮೇಲೆ ಎಲ್ಲರ ಕಣ್ಣು. ಕೊನೆಗೂ ಮಾಳುಗೆ ಟಾರ್ಗೆಟ್ ಮಾಡಿ ಕೊಟ್ಟೆ ಬಿಟ್ಟರು ಎಲ್ಲ ಕಳಪೆ ಪಟ್ಟಿನ. ಮಾಳು ಕ್ಯಾಪ್ಟನ್ಸಿ ಬಗ್ಗೆ ಮನೆಯವರಲ್ಲಿ ಕೆಲವರು ಸಿಡಿದೆದ್ದು ಅವರಿಗೆ ಕಳಪೆ ಕೊಡಲು ಮುಂದಾದರು ಅಂತಲೇ ಹೇಳಬಹುದು. ಮಾಳು ಸಗಣಿ ನೀರು, ಕಸದ ನೀರು, ಚಿಣಿಮಿಣಿ ಚೆಲ್ಲುವುದು, ಕಪ್ಪು ನೀರು ಹಾಕಿದ್ದಕ್ಕೆ ಎಲ್ಲರೂ ಅದೇ ವೈಮನಸ್ಸಿನ ಮೇಲೆ ಮಾಳುಗೆ ಕಳಪೆ ಪಟ್ಟವನ್ನು ಕಟ್ಟುತ್ತಾರೆ. ಅದರಲ್ಲಿ ಜಾನ್ವಿಯವರು ಕೊಟ್ಟ ಕಾರಣಗಳು ತುಂಬ ಗಂಭೀರವಾಗಿದ್ವು. ಜನಗಳ ಮುಂದೆ ನನ್ನ ಕ್ಯಾಪ್ಟನ್ಸಿನ ತೋರಿಸ್ತೀನಿ ಅಂತ ಒಳಗಡೆ ಬಂದರು, ಆದರೆ ಮನೆ ಒಳಗಡೆ ಟುಸ್ಸಾದರು ಅಂತ ಜಾನ್ವಿಯವರು ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ಮತ್ತು ಒಂದು ಸರಿಯಾಗಿ ಕ್ಯಾಪ್ಟನ್ಸಿಯನ್ನು ನಡೆಸೋ ಅರ್ಹತೆ ಮಾಳುಗೆ ಇಲ್ಲ ಅನ್ನೋ ರೀತಿ ಜಾನ್ವಿ ಮಾತಿತ್ತು. ಒಂದು ಕಾರಣ ಕೊಡಬೇಕಾದರೆ ಒಂದು ವ್ಯಾಲ್ಯೂ ಇರಬೇಕಾಗುತ್ತೆ, ಅದೆಲ್ಲೋ ಮಾಳುಗೆ ಇಲ್ಲ ಅಂತ ಹೇಳಿದ್ರು. ಮತ್ತು ಉಸ್ತುವಾರಿಯನ್ನು ಕೂಡ ಸರಿಯಾಗಿ ನೋಡಿಕೊಳ್ಳಿಲ್ಲ. ಒಬ್ಬ ಕ್ಯಾಪ್ಟನ್ ಆಗಬೇಕು ಅಂದರೆ ತಲೆಯಲ್ಲಿ ಬುದ್ಧಿ ಇರಬೇಕು. ಬುದ್ಧಿ ಇಲ್ಲದವರು ಮನೆಗೆ ಒಬ್ಬ ಕ್ಯಾಪ್ಟನ್ ಆದರೆ ಹೀಗೆ ಆಗೋದು ಅಂತ ಹೇಳ್ತಾರೆ. ನಂತರ ಕಾಕ್ರೋಚ್ ಕೂಡ ಮಾಳು ಅವರಿಗೆ ಕಳಪೆ ಕೊಡುತ್ತಾರೆ. ಮಾಳು ನನಗೆ ಕಾಂಟ್ರಾಕ್ಟರ್ ಥರ ಕಾಣಿಸ್ತಾನೆ ಅಂತ ಕಾಕ್ರೋಚ್ ಅವರು ಹೇಳ್ತಾರೆ. ನನಗೆ ಕ್ಯಾಪ್ಟನ್ ಥರ ಯಾವತ್ತೂ ಕಾಣಿಸಿಲ್ಲ ಅಂತ ಹೇಳ್ತಾರೆ. ಜೊತೆಗೆ ಅಶ್ವಿನಿಯವರು ಹೇಳ್ತಾರೆ, ಮಾಳು ಕಾರಣವನ್ನು ಕೊಡಬೇಕಾದ್ರೆ 6ಕ್ಕೆ 6 ಕಾರಣನೂ ತಪ್ಪಾಗಿ ಕೊಟ್ಟಿದ್ದಾರೆ ಅಂತ ಅಶ್ವಿನಿಯವರ ವಾದ ಆಗಿರುತ್ತೆ. ಅವರು ಕೊಟ್ಟಿರುವ ಕಾರಣ ಒಂದು ಸಹ ಸರಿಯಾಗಿರಲಿಲ್ಲ ಅಂತ ಹೇಳ್ತಿದ್ದಾರೆ ಅಶ್ವಿನಿಯವರು. ಮತ್ತು ರಿಷಾ ಕೂಡ ಮಾಳು ಹೆಸರನ್ನೇ ತಗೋತಾರೆ ಕಳಪೆಗೆ. ಅವರು ಕೂಡ ತಮ್ಮ ಒಪಿನಿಯನ್ನ ತಿಳಿಸ್ತಾರೆ. ಎಲ್ಲರೂ ಸಹ ಮಾಳು ಮಾಳು ಅಂತ ಪಾಪ ಮಾಳನ್ನ ಜೈಲಿಗೆ ಹಾಕ್ತಾರೆ. ಬಿಗ್ ಬಾಸ್ ಮನೆಯಲ್ಲಿ ಕ್ಯಾಪ್ಟನ್ ಆಗಬೇಕು ಅಂದರೆ ಕೇವಲ ಜನಗಳ ಹತ್ರ ಹಾರಾಟ ಮಾಡಿದರೆ ಸಾಕಾಗಲ್ಲ. ಬಿಗ್ ಬಾಸ್ ಮನೆಯಲ್ಲೂ ಸಹ ನೋಡಿ ಕ್ಯಾಪ್ಟನ್ಸಿ ಮಾಡಬೇಕಿತ್ತು ಅಂತ ಮನೆಯವರ ಅಭಿಪ್ರಾಯವಾಗಿರುತ್ತೆ. ಏಕೆಂದರೆ ಮನೆಯಲ್ಲಿ ಕಾಂಪಿಟೇಟರ್ಗಳೇ ಇರೋದ್ರಿಂದ ಅಲ್ಲಿ ನಾವು ಸಾಚಾ ರೀತಿ ಅಂತ ಇರ್ತೀವಿ ಅನ್ನೋದು ಇಂಪಾಸಿಬಲ್. ಮಾಳು ತಗೊಂಡಿದ್ದ ನಿರ್ಧಾರಗಳು ಯಾವುವೂ ಸಮಂಜಸವಲ್ಲ ಅಂತಲೇ ಅಶ್ವಿನಿಯವರು ಹೇಳ್ತಾರೆ.
ಅಲ್ಲಿ ಏನು ನಡೆಯುತ್ತೋ ಅದನ್ನು ಕಡಾಖಂಡಿತವಾಗಿ ಹೇಳಬೇಕಾಗುತ್ತೆ. ಈಗಿರುವ ಸಿಚುಯೇಷನಲ್ಲಿ ರಘು ಅವರಿಗೆ ಮಾತ್ರ ಉತ್ತಮವಾಗಿ ಕ್ಯಾಪ್ಟನ್ಸಿ ಮಾಡುವ ಅನುಭವ ಹೊಂದಿದ್ದಾರೆ ಅಂತಲೇ ಹೇಳಬಹುದು. ರಘು ಅವರು ಕ್ಯಾಪ್ಟನ್ಸಿ ತಗೊಂಡ ಮೇಲೇ ಎಲ್ಲರ ಮನಸ್ಸನ್ನು ರಘು ಅವರು ಗೆದ್ದಿದ್ದಾರೆ ಅಂತಲೇ ಹೇಳ್ಬೋದು. ಸತತವಾಗಿ ಎರಡು ಸಲ ಕ್ಯಾಪ್ಟನ್ ಆಗೋದು ಅಂದರೆ ಬಿಗ್ ಬಾಸ್ನಲ್ಲಿ ಸುಲಭದ ಮಾತೇ ಅಲ್ಲ ಬಿಡಿ. ಎರಡು ಬಾರಿ ಕ್ಯಾಪ್ಟನ್ ಆದರೂ ಅವರಿಗೆ ಯಾರೂ ಕೂಡ ಕ್ಯಾಪ್ಟನ್ಶಿಪ್ ಸರಿಯಾಗಿ ಇಲ್ಲ ಅಥವಾ ಕಳಪೆ ಕೊಡಲಿಲ್ಲ ಮತ್ತು ಕ್ಯಾಪ್ಟನ್ಶಿಪ್ ಸರಿಯಾಗಿ ಮಾಡಲಿಲ್ಲ ಅಂತ ಕೂಡ ಯಾರೂ ಹೇಳಲಿಲ್ಲ. ಆದರೆ ಮಾಳು ಕೈಲಿ ಅದು ಸಾಧ್ಯವಾಗಲಿಲ್ಲ. ಮಾಳು ತಗೊಂಡ ನಿರ್ಧಾರ ಯಾವುದು ಕೂಡ ಸಮಂಜಸವಾಗಿ ಆಗಿಲ್ಲ ಅಂತಲೇ ಅಶ್ವಿನಿಯವರ ವಾದ ಆಗಿರುತ್ತೆ. ಮತ್ತು ಅಲ್ಲಿ ಏನು ನಡೆಯುತ್ತೆ ಅನ್ನೋದನ್ನ ಕಡಾಖಂಡಿತವಾಗಿ ಹೇಳಬೇಕಾಗುತ್ತೆ. ಈಗಿರುವ ಸಿಚುಯೇಷನ್ನಲ್ಲಿ ರಘು ಅವರಿಗೆ ಮಾತ್ರ ಉತ್ತಮವಾಗಿ ಕ್ಯಾಪ್ಟನ್ಸಿ ಮಾಡುವ ಅನುಭವ ಹೊಂದಿದ್ದಾರೆ ಅಂತಲೇ ಹೇಳಬಹುದು. ರಘು ಅವರು ಕ್ಯಾಪ್ಟನ್ಶಿಪ್ ತಗೊಂಡ್ಮೇಲೆ ಎಲ್ಲರ ಮನಸ್ಸನ್ನು ಸಹ ಗೆದ್ದಿದ್ದಾರೆ. ಸತತವಾಗಿ ಎರಡು ಬಾರಿ ಕ್ಯಾಪ್ಟನ್ ಆಗೋದು ಅಂದರೆ ಬಿಗ್ ಬಾಸ್ ಮನೆಯಲ್ಲಿ ಸುಲಭದ ಮಾತಲ್ಲ. ಸತತವಾಗಿ ಎರಡು ಬಾರಿ ಕ್ಯಾಪ್ಟನ್ ಆದರೂ ಅವರಿಗೆ ಯಾರು ಕೂಡ ಕ್ಯಾಪ್ಟನ್ಶಿಪ್ ಸರಿಯಾಗಿ ಮಾಡಿಲ್ಲ ಅಂತ ಕಳಪೆ ಕೊಡಲಿಲ್ಲ. ಆದರೆ ಮಾಳು ಅವರು ಕ್ಯಾಪ್ಟನ್ಸಿ ನಿಭಾಯಿಸೋದ್ರಲ್ಲಿ ಎಲ್ಲಾದರೂ ಎಡವುದ್ರಾ ಅಂತ ಹೇಳಿ ಅಭಿಪ್ರಾಯ. ಮಾಳು ಅವರು ಸ್ವಲ್ಪ ಯೋಚನೆ ಮಾಡಿ ತಮ್ಮ ಡಿಸಿಷನ್ನ ಕರೆಕ್ಟಾಗಿ ಕೊಡಬೇಕಿತ್ತು ಮತ್ತು ಸ್ಪಷ್ಟವಾಗಿ ಹೇಳಬೇಕಿತ್ತು ಅವರು. ಬಟ್ ಎಲ್ಲೋ ಒಂದು ಕಡೆ ಎಡವುದ್ರ, ಮನೆಯವರ ಕಣ್ಣಿಗೆ ಎಲ್ಲ ಅವರು ಬಲಿಯಾದ್ರ ಅಂತ ನಮ್ಮ ಅಭಿಪ್ರಾಯ. ಮತ್ತು ಅವ್ರಿಗೆ ಕಪ್ಪು ನೀರು, ಸಗಣಿ ನೀರು ಇದೆಲ್ಲ ಹಾಕಬೇಕಾದ್ರೆ ಅವರು ಕೊಟ್ಟಂತಹ ರೀಸನ್ಗಳು ಅಷ್ಟು ಪರ್ಫೆಕ್ಟ್ ಆಗಿರಲಿಲ್ಲ. ಕಡಾಖಂಡಿತವಾಗಿ ನೇರವಾಗಿ ರೀಸನ್ಗಳನ್ನ ಹೇಳಬೇಕಿತ್ತು. ಬಟ್ ಅದರಲ್ಲಿ ವಿಫಲವಾದ್ರ, ಅದರಿಂದ ಏನಾದರೂ ಮನೆಯವರ ಕೆಂಗಣ್ಣಿಗೆ ಗುರಿಯಾದ್ರ ಅನ್ನೋದು ಒಪಿನಿಯನ್ ಆಗಿರುತ್ತೆ. ನಿಮಗೆಲ್ಲ ಹೇಗೆ ಅನ್ನಿಸುತ್ತೆ ಅಂತ ಹೇಳ್ಬಿಟ್ಟು ಕಾಮೆಂಟ್ ಬಾಕ್ಸಲ್ಲಿ ದಯವಿಟ್ಟು ಕಾಮೆಂಟ್ ಮಾಡಿ. ಈ ವಿಡಿಯೋ ಎಲ್ರಿಗೂ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.